ಎಲ್ರಿಗೂ ಸ್ಪರ್ಧಾಯುಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ಪರ್ಧಾಯುಗ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಕ್ಕಂಥ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಚಾನಲ್ ಇರ್ತಕ್ಕಂಥದ್ದು ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗಾಗಿ, ಮನೆಯಲ್ಲೇ ಕುಳಿತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಚಾನಲನ್ನು ನಾವು ಸ್ಥಾಪಿಸ್ಕೊಂಡು ಬಡ ವಿದ್ಯಾರ್ಥಿಗಳ ಸಹಾಯಕ್ಕೆ ನಾವು ನಿಂತಿದ್ದೇವೆ. ಹೆಚ್ಚೆಚ್ಚು ಜನ ಈ ಸ್ಪರ್ಧಾಯುಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಮುಂದಿನ ದಿನಗಳಲ್ಲಿ ಅಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಡೀತಕ್ಕಂಥ S D A F D A ಪರೀಕ್ಷೆಗಳಲ್ಲಿ ಕನ್ನಡ ಒಂದು ವಿಷಯವಾಗಿ ಇರುತ್ತೆ. ಈ ಕನ್ನಡ ವಿಷಯದಲ್ಲಿ ಬರ್ತಕ್ಕಂತಹ ಕೆಲವು ಅಂಶಗಳ ಮೇಲೆ ಗಮನ ಇಟ್ಟು ಒಂದು ವಿಡಿಯೋವನ್ನು ಮಾಡಬೇಕು ಅಂತ ಹೇಳಿ ನಾನು ತೀರ್ಮಾನ ಮಾಡಿ ಈಗ ನಿಮಗೆ ಈ ಕನ್ನಡ ವ್ಯಾಕರಣ ವಿಶೇಷವಾಗಿ S D A F D A ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಈಗ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ತಕ್ಷಣ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಭಾಷೆಯಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಕನ್ನಡ ವಿಷಯದಲ್ಲಿ ಕೇಳಬಹುದಾದ ಒಂದಷ್ಟು ವಿಷಯಗಳನ್ನು ಕನ್ನಡ ವ್ಯಾಕರಣದ ರೂಪದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ, ಕನ್ನಡ ಭಾಷೆ ದ್ರಾವಿಡ ಭಾಷಾ ವರ್ಗಕ್ಕೆ ಕನ್ನಡ ಭಾಷೆ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದ್ದು, ಇದು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಕನ್ನಡ ಭಾಷೆ ಮಾತ್ರವಲ್ಲದೆ ಕನ್ನಡದ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ, ತುಳು ಮತ್ತು ಕನ್ನಡ ಭಾಷೆಗಳು ದ್ರಾವಿಡ ಭಾಷಾ ವರ್ಗದ ಪ್ರಮುಖ ಭಾಷೆಗಳಾಗಿವೆ. ಇನ್ನು ನೆಕ್ಸ್ಟು, ದ್ರಾವಿಡ ಭಾಷೆಗಳಲ್ಲಿ ಅತ್ಯಂತ ಹಳೆಯ ಅಥವಾ ಪ್ರಾಚೀನ ಭಾಷೆ ಯಾವುದು? ಅತ್ಯಂತ ಹಳೆಯ ಭಾಷೆ ಅಥವಾ ಪ್ರಾಚೀನ ಭಾಷೆ ಯಾವುದು ಅಂತ ಕೇಳಿದ್ರೆ ಚೆನ್ನಾಗಿ ಗೊತ್ತಿರಲಿ, ಅದು ತಮಿಳು ಭಾಷೆ ಅತ್ಯಂತ ಹಳೆಯ ಭಾಷೆ. ಹಾಗಾಗಿ ಇದನ್ನು ಚೆನ್ನಾಗಿ ನೆನ್ಪಿಟ್ಕೋಬೇಕಾಗತ್ತೆ. ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ, ದ್ರಾವಿಡ ಭಾಷೆಗಳಲ್ಲಿ ಅತ್ಯಂತ ಹಳೆಯ ಭಾಷೆ ಯಾವುದು ಅಂತ ಪ್ರಶ್ನೆ ಬರ್ಬೋದು. ನೆಕ್ಸ್ಟು, ಕರ್ನಾಟಕ ಭಾಷಾಭೂಷಣ ಗ್ರಂಥ ಬರೆದವರು ಯಾರು? ಕರ್ನಾಟಕ ಭಾಷಾಭೂಷಣ ಅಂತಕ್ಕಂತಹ ಗ್ರಂಥವನ್ನು ಬರೆದವರು ಯಾರು ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಎರಡನೇ ನಾಗವರ್ಮ, ಇದು ಸರಿಯಾದಂಥ ಉತ್ತರ ಆಗಿದೆ. ನೆಕ್ಸ್ಟು, ಈ ಕರ್ನಾಟಕ ಭಾಷಾಭೂಷಣ ಎಂಬ ಗ್ರಂಥವು ಕನ್ನಡ ವ್ಯಾಕರಣ ಗ್ರಂಥ, ಅಂದರೆ ಕನ್ನಡದ ವ್ಯಾಕರಣವನ್ನು ಇದರಲ್ಲಿ ಬರೆಯಲಾಗಿದೆ, ಕನ್ನಡದ ವ್ಯಾಕರಣದ ಬಗ್ಗೆ ಬರೆಯಲಾಗಿದೆ. ಆದರೆ ಈ ಒಂದು ಕರ್ನಾಟಕ ಭಾಷಾಭೂಷಣ ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥ ಒಂದು ಗ್ರಂಥವಾಗಿದೆ. ಕನ್ನಡದ ವ್ಯಾಕರಣವನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾರೆ. ಇನ್ನು ನೆಕ್ಸ್ಟು ಶಬ್ದಮಣಿ ದರ್ಪಣ ಎಂಬ ಹೆಸರಿನ ಕನ್ನಡ ವ್ಯಾಕರಣ ಗ್ರಂಥವನ್ನು, ಶಬ್ದಮಣಿ ದರ್ಪಣ ಎಂಬ ಹೆಸರಿನ ಕನ್ನಡ ವ್ಯಾಕರಣವನ್ನು ರಚಿಸಿದವರು ಯಾರು ಅಂತ ಕೇಳ್ಬೋದು. ಕೇಶಿರಾಜ ಅನ್ನೋದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಈ ಕೇಶಿರಾಜನ ಬಗ್ಗೆ ಒಂದಷ್ಟು ವಿವರ ತಿಳ್ಕೊಳ್ಳೋದಾದರೆ, ಕೇಶಿರಾಜನ ತಂದೆಯ ಹೆಸರು ಮಲ್ಲಿಕಾರ್ಜುನ, ಈತನ ಸೋದರ ಮಾವ ಜನ್ನ, ಈತನ ತಾತ ಕವಿ ಸುಮನೋಬಾಣ. ಇವರೆಲ್ಲರೂ ಸಹ ಸಾಹಿತಿಗಳು. ಇದು ಚೆನ್ನಾಗಿ ನಿಮಗೆ ಗೊತ್ತಿರಬೇಕು. ಕೇಶಿರಾಜನ ತಂದೆ ಮಲ್ಲಿಕಾರ್ಜುನ, ಸೋದರ ಮಾವ ಜನ್ನ, ತಾತ ಕವಿ ಸುಮನೋಬಾಣ, ಎಲ್ಲರೂ ಸಹ ಇವರು ಏನಪ್ಪ ಅಂದರೆ ಸಾಹಿತಿಗಳು. ಈ ಸಾಹಿತ್ಯದ ಒಂದು ಬ್ಯಾಕ್ಗ್ರೌಂಡಿಂದ ಬಂದಿರತಕ್ಕಂಥವ್ರು. ನೆಕ್ಸ್ಟು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಒಟ್ಟು ಎಂಟು ಅಧ್ಯಾಯಗಳಿವೆ. ಕೇಳ್ಬೋದು ನಿಮಗೆ ಪ್ರಶ್ನೆಯನ್ನು, ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ಬೋದು. ಇನ್ನು ಶಬ್ದಮಣಿ ದರ್ಪಣದ ಸೂತ್ರಗಳೆಲ್ಲ ಕಂದ ಪದ್ಯದ ರೂಪದಲ್ಲಿವೆ. ಇದು ಚೆನ್ನಾಗಿ ಗೊತ್ತಿರ್ಬೇಕು ನಿಮಗೆ. ಕೇಶಿರಾಜನ ಶಬ್ದಮಣಿ ದರ್ಪಣದ ಸೂತ್ರಗಳೆಲ್ಲವೂ ಸಹ ಕಂದ ಪದ್ಯದ ರೂಪದಲ್ಲಿರೋದನ್ನು ನಾವು ಕಾಣ್ತೀವಿ. ನೆಕ್ಸ್ಟು ಶಬ್ದಾನುಶಾಸನ ಎಂಬ ಪ್ರೌಢವಾದ ವ್ಯಾಕರಣವನ್ನು ಬರೆದವರು, ವ್ಯಾಕರಣದ ಗ್ರಂಥ ಇದು ಶಬ್ದಾನುಶಾಸನ ಅಂತಕ್ಕಂಥದ್ದು ಒಂದು ವ್ಯಾಕರಣದ ಗ್ರಂಥ. ಇದನ್ನು ಬರೆದವರು ಭಟ್ಟಾಕಳಂಕ ದೇವ. ಇದು ಚೆನ್ನಾಗಿ ಗೊತ್ತಿರಬೇಕು. ಸಾಹಿತ್ಯ ಚರಿತ್ರೆ ಅಥವಾ ವ್ಯಾಕರಣದ ಬಗ್ಗೆ ಈ ಥರದೊಂದು ಪ್ರಶ್ನೆ ಖಂಡಿತ ಇರುತ್ತೆ, ನಿಮಗೆ ಗೊತ್ತಿರಲಿ. ಪಾಣಿನಿಯ ಅಷ್ಟಾಧ್ಯಾಯಿ, ಪಾಣಿನಿಯ ಅಷ್ಟಾಧ್ಯಾಯಿ, ಹಾಗೆಯೇ ಪತಂಜಲಿಯ ಮಹಾಭಾಷ್ಯ, ಇವೆಲ್ಲವೂ ಕೂಡ ಸಂಸ್ಕೃತ ಭಾಷೆಯ ವ್ಯಾಕರಣ ಗ್ರಂಥಗಳು. ಸಂಸ್ಕೃತ ಭಾಷೆಯ ವ್ಯಾಕರಣ ಗ್ರಂಥಗಳು ನಿಮ್ಗೆ ಹೀಗೆ ಕೇಳ್ತಾರೆ, ಅಷ್ಟಾಧ್ಯಾಯಿ ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳ್ಬೋದು, ಅಥವಾ ಪಾಣಿನಿಯು ಬರೆದ ವ್ಯಾಕರಣ ಗ್ರಂಥ ಯಾವುದು ಅಂತಲೂ ಕೇಳ್ಬೋದು. ಹಾಗೆಯೇ ಪತಂಜಲಿ ಬರೆದಂಥ ವ್ಯಾಕರಣ ಗ್ರಂಥ ಯಾವುದು, ಅಥವಾ ಪತಂಜಲಿಯು ಬರೆದಿರುವ ಮಹಾಭಾಷ್ಯ ಯಾವ ಭಾಷೆಯ ವ್ಯಾಕರಣ ಗ್ರಂಥ ಅಂತನಾದರೂ ಕೇಳ್ಬೋದು. ಇನ್ನು ನಿಮಗೆ ಮುಂದುವರಿದಂತೆ ವ್ಯಾಕರಣದಲ್ಲಿ ಒಂದೇ ಜಾತಿಯ ಅಂದರೆ ಸಜಾತಿಯ ಎರಡು ವ್ಯಂಜನಗಳು, ಸಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರವನ್ನು ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರೀತಾರೆ. ಒಂದೇ ಜಾತಿ ಅಥವಾ ಒಂದೇ ಸಜಾತಿಯ ಅಕ್ಷರಗಳು ಸೇರಿ ಆಗುವ ಅಕ್ಷರವನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರೀತಾರೆ. ಅದನ್ನು ದ್ವಿತ್ವ ಅಂತಲೂ ಕರೀತಾರೆ. ಇದು ಚೆನ್ನಾಗಿ ಗೊತ್ತಿರ್ಬೇಕು ನಿಮಗೆ. ದ್ವಿತ್ವ, ದ್ವಿ ಅಂದರೆ ಎರಡು, ತ್ವ ದ್ವಿತ್ವ ಅಂದರೆ ಒಂದೇ ರೀತಿಯ ಅಕ್ಷರಗಳು. ನೋಡಿ ಇಲ್ಲಿ ಅಕ್ಕ, ಅಣ್ಣ, ಅಜ್ಜ, ಇವೆಲ್ಲವೂ ಕೂಡ ಸಜಾತಿಯ ಸಂಯುಕ್ತಾಕ್ಷರಗಳು. ಅದರಲ್ಲಿ ಕಾ ನೋಡಿ, ಇಲ್ಲಿ ಕಾಗೆ ಕಾನೆ, ಕ ಪ್ಲಸ್ ಕ, ಕಾಗೆ ಕಾನೆ ಒತ್ತಕ್ಷರವಾಗಿ ಬಂದಿದೆ, ಹಾಗಾಗಿ ಇದು ಸಜಾತಿಯ ಸಂಯುಕ್ತಾಕ್ಷರ. ಹಾಗೆಯೇ ನಾಗೆ ನಾನೇ ಒತ್ತಕ್ಷರವಾಗಿ ಬಂದಿದೆ, ಹಾಗೆಯೇ ಜಾಗೆ ಜಾನೆ ಒತ್ತಕ್ಷರವಾಗಿ ಬಂದಿದೆ. ಇವೆಲ್ಲವೂ ಕೂಡ ಸಜಾತಿಯ ಸಂಯುಕ್ತಾಕ್ಷರಗಳು ಅಥವಾ ದ್ವಿತ್ವಗಳು ಅಂತ ಹೇಳಿ ಕರಿತೀವಿ. ಹಾಗೆಯೇ ಬೇರೆ ಬೇರೆ ಜಾತಿಯ ಅಂದರೆ ವಿಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ವಸ್ತ್ರ. ವಸ್ತ್ರ ಅನ್ನೋದ್ರಲ್ಲಿ ಸ್ತ್ರ ನೋಡಿ, ಸ ಪ್ಲಸ್ ತ ಪ್ಲಸ್ ರ ಅಂದರೆ ಸಾನೆ ಬೇರೆ, ತಾನೇ ಬೇರೆ, ರಾನೆ ಬೇರೆ, ಇವು ಬೇರೆ ಬೇರೆ ವ್ಯಂಜನಗಳು ಸೇರಿ ಒಂದು ಅಕ್ಷರ ಆಗಿದೆ. ಇದನ್ನು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಹಾಗೆಯೇ ಶಕ್ತಿ ಅನ್ನೋದ್ರಲ್ಲಿ ಕ ಪ್ಲಸ್ ತ ಪ್ಲಸ್ ಇ ಅಂತ ಬರುತ್ತೆ. ಆ್ಯಕ್ಚುಲಿ ಇದು ಕೂಡ ವಿಜಾತಿಯ ಸಂಯುಕ್ತಾಕ್ಷರ ಆಗುತ್ತೆ. ಹೀಗೆ ಪ್ರಕೃತಿ ಪ್ಲಸ್ ಪ್ರತ್ಯಯ, ಹಾಗೆಯೇ ಕೂಡಿಸಿದ ರೂಪ. ನೋಡಿ ಇಲ್ಲಿ ಆಡು ಪ್ಲಸ್ ಇಸು ಆಡಿಸು, ಮರ ಪ್ಲಸ್ ಒನ್ನು ಮರವನ್ನು, ಪುಸ್ತಕ ಪ್ಲಸ್ ಇಂದ ಪುಸ್ತಕದಿಂದ, ಪ್ರಕೃತಿ ಪ್ಲಸ್ ಪ್ರತ್ಯಯ ಕೂಡಿಸಿ ಬರೆದಾಗ ಈ ರೀತಿ ಆಗುತ್ತೆ ಅಂತ. ಹಾಗೆಯೇ ಪದ ಪ್ಲಸ್ ಪದ ಕೂಡಿಸಿದ ರೂಪ, ಕೂಡಿಸದ ರೂಪ. ಇಲ್ಲಿ ಅವನ ಅನ್ನೋದು ಒಂದು ಪದ, ಅಂಗಡಿ ಅನ್ನೋದು ಒಂದು ಪದ, ಅವನಂಗಡಿ ಅನ್ನೋದು ಕೂಡಿಸಿದ ಪದ. ಕೂಡಿಸಿದ ಪದ ಅವನ ಪ್ಲಸ್ ಅಂಗಡಿಯನ್ನು ಕೂಡಿಸಿದ್ರೆ ಅವನಂಗಡಿ. ಹಾಗೆಯೇ ಅವನ ಕೂಡಿಸದೇ ಇದ್ರೆ ಏನಾಗುತ್ತದು? ಅವನ ಅಂಗಡಿ ಕೂಡಿಸದೇ ಇದ್ರೆ. ಹಾಗೆಯೇ ಅವನಿಗೆ ಪ್ಲಸ್ ಇಲ್ಲ, ಅವನಿಗಿಲ್ಲ, ಇದು ಕೂಡಿಸಿದ ರೂಪ. ಅವನಿಗೆ ಇಲ್ಲ ಅನ್ನೋದು ಕೂಡಿಸದ ರೂಪ. ಹಣ್ಣಿನ ಪ್ಲಸ್ ಅಂಗಡಿ ಹಣ್ಣಿನಂಗಡಿ, ಇದು ಕೂಡಿಸಿದ ರೂಪ. ಹಣ್ಣಿನಂಗಡಿ ಹಣ್ಣಿನ ಅಂಗಡಿ ಕೂಡಿಸದ ರೂಪ. ಈ ಎಲ್ಲ ಉದಾಹರಣೆಗಳನ್ನು ನೋಡಿದ್ರೆ ಪ್ರಕೃತಿ ಮತ್ತು ಪ್ರತ್ಯಯಗಳನ್ನು ಸೇರಿಸುವಲ್ಲಿ ನಾವು ಕೂಡಿಸಿ ಹೇಳ್ತೇವೆ ಹೊರತು ಎಲ್ಲೂ ಸಹ ನಾವು ಪ್ರಕೃತಿ ಮತ್ತು ಪ್ರತ್ಯಯಗಳನ್ನು ಬಿಡಿ ಬಿಡಿಯಾಗಿ ಹೇಳುವ ಅಭ್ಯಾಸವನ್ನು ಮಾಡಿಕೊಂಡಿಲ್ಲ. ಇದು ನಿಮಗೆ ಗೊತ್ತಿರಬೇಕು. ನೋಡಿ, ಈಗ ಆಡು ಅನ್ನೋದು ಒಂದು ಪದ, ಇಸು ಅನ್ನೋದು ಒಂದು ಪದ. ಆಡುನಲ್ಲಿ ಈ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಡೂ, ಆಡು, ಊ ಅನ್ನೋ ಸ್ವರ ಇದೆ. ಹಾಗೆಯೇ ಇಸು ಇದು ಉತ್ತರ ಪದ ಅಂತ ಕರಿತೀವಿ. ಉತ್ತರ ಪದದ ಮೊದಲು ಈ ಇದೆ. ಇವೆರಡನ್ನೂ ನಾವು ಕೂಡಿಸಿದ ರೂಪದಲ್ಲಿ ಹೇಳೋದಾದ್ರೆ ಆಡಿಸು ಅನ್ನುವಾಗ ಈ ಊ ಅನ್ನೋದು ಬಿಟ್ಟೋಯ್ತು, ಅಲ್ಲಿಗೆ ಈ ಅನ್ನೋದಷ್ಟೇ ಉಳೀತು. ಹಾಗೆಯೇ ಅವನ ಪ್ಲಸ್ ಅಂಗಡಿ, ಅವನ ಅನ್ನುವಾಗ ಪೂರ್ವ ಪದದ ಕೊನೆಯಲ್ಲಿದ್ದಂಥ ಸ್ವರ ಆ, ಹಾಗೆಯೇ ಉತ್ತರ ಪದದ ಮೊದಲು ಆಯಿತು. ಇವೆರಡನ್ನು ನಾವು ಕೂಡಿಸಿ ಬರೆದಾಗ ಅವನಂಗಡಿ ಅಂದರೆ ಉತ್ತರ ಪದದ ಮೊದಲ ಸ್ವರ ಬಿಟ್ಟೋಯ್ತು. ಅಂದರೆ ಎರಡು ವರ್ಣಗಳು, ಎರಡು ಅಕ್ಷರಗಳು, ಪೂರ್ವ ಪದದ ಕೊನೆಯಲ್ಲಿರೋದು, ಉತ್ತರ ಪದ ಮೊದಲಲ್ಲಿರ್ತಕ್ಕಂಥ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ, ಕಾಲ ವಿಳಂಬ ಟೈಮ್ ಕೊಡಲ್ಲ, ಅವನಂಗಡಿ ಅವನಂಗಡಿ, ಆಡಿಸು ಆಡಿಸು. ನೋಡಿ ಇಲ್ಲಿ ಟೈಮ್ ಕೊಡ್ದೇನೆ ಎರಡು ವರ್ಣಗಳು ಅಥವಾ ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದನ್ನೇ ನಾವು ಸಂಧಿ ಅಂತ ಹೇಳಿ ಕರಿತೀವಿ. ನಿಮಗೆ ಕೇಳಬಹುದು, ಯಾವ ರೀತಿ ಕೇಳ್ತಾರೆ ಅಂದರೆ ಸಂಧಿ ಎಂದರೆ ಅಂತ ಆಪ್ಷನ್ ಕೊಟ್ಟಿರ್ತಾರೆ. ಕಾಲ ವಿಳಂಬದೆ ವಿಲ ವಿಳಂಬವಿಲ್ಲದೆ ಎರಡು ಪದಗಳು ಎರಡು ಅಕ್ಷರಗಳು ಸೇರುವುದನ್ನು ಈ ರೀತಿ ನಿಮಗೆ ಆಪ್ಷನ್ ಇದ್ದೇ ಇರುತ್ತೆ. ಆಗ ಅದನ್ನು ನೀವು ಗುರುತಿಸ್ಬೇಕಾಗತ್ತೆ. ಇನ್ನು ಸ್ವರದ ಮುಂದೆ ಎರಡು, ನಾನು ಆಗಲೇ ಹೇಳಿದೆ, ಸ್ವರದ ಮುಂದೆ ಸ್ವರ ಬರೋದು ಅಂದರೆ ಪೂರ್ವ ಪದದ ಕೊನೆಯಲ್ಲಿ ಉತ್ತರ ಪದದ ಪ್ರಾರಂಭದಲ್ಲಿ ಎರಡೂ ಕಡೆ ಸ್ವರ ಬಂದಿದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರ ಸಂಧಿ ಅಂತ ಹೇಳಿ ಕರಿತೀವಿ. ಪೂರ್ವ ಪದದ ಕೊನೆಯಲ್ಲೂ ಸ್ವರಾಕ್ಷರ ಇರುತ್ತೆ, ಉತ್ತರ ಪದದ ಪ್ರಾರಂಭದಲ್ಲೂ ಸ್ವರಾಕ್ಷರ ಇರುತ್ತೆ. ಆ ಸ್ವರದ ಮುಂದೆ ಸ್ವರ ಬಂದು ಅವೆರಡನ್ನು ಸೇರಿಸಿದಾಗ ಸಂಧಿಯಾದರೆ ಅದನ್ನು ಸ್ವರ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗೆಯೇ ಸ್ವರದ ಮುಂದೆ ವ್ಯಂಜನ ಬಂದರೆ ಪೂರ್ವ ಪದದ ಕೊನೆಯಲ್ಲಿ ಸ್ವರ ಬಂದಿರುತ್ತೆ, ಉತ್ತರ ಪದದ ಪ್ರಾರಂಭದಲ್ಲಿ ವ್ಯಂಜನ ಬಂದಿರಬಹುದು. ಅಥವಾ ಪೂರ್ವ ಪದದ ಕೊನೆಯಲ್ಲಿ ವ್ಯಂಜನ ಇದ್ದು ಉತ್ತರ ಪದದ ಪ್ರಾರಂಭದಲ್ಲಿ ವ್ಯಂಜನ ಇದ್ರೆ ಸ್ವರದ ಮುಂದೆ ವ್ಯಂಜನ ಬರಲಿ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೂ ಸಹ ಅದನ್ನು ವ್ಯಂಜನ ಸಂಧಿ ಅಂತ ಹೇಳಿ ಕರೀತಾರೆ. ಇದು ನಿಮಗೆ ಗೊತ್ತಿರಬೇಕು. ಇನ್ನು ಕನ್ನಡದ ಸಂಧಿಗಳು ನಿಮಗೆ ಗೊತ್ತಿದೆ, ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಇವುಗಳನ್ನು ಕನ್ನಡದ ಸಂಧಿಗಳು ಅಂತ ಹೇಳಿ ಕರೀತಾರೆ. ಈಗ ಅದರಲ್ಲಿ ಲೋಪಸಂಧಿಯ ಬಗ್ಗೆ ನಾವು ಒಂದಷ್ಟು ತಿಳ್ಕೊಳ್ಳೋಣ. ಇಲ್ಲಿ ಕೆಲವು ಉದಾಹರಣೆಗಳಿದೆ ಲೋಪಸಂಧಿಗೆ. ಊರು ನೋಡಿ, ಊರು ರು ಅನ್ನೋವಾಗ ಅಂದರೆ ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಇದೆ, ಊ ಅಂತಕ್ಕಂಥದ್ದು. ಹಾಗೆಯೇ ಉತ್ತರ ಪದದ ಪ್ರಾರಂಭದಲ್ಲಿ ಆ ಅಂತಕ್ಕಂಥ ಸ್ವರ ಬಂದಿದೆ, ಅಲ್ಲಿ ಊರು ಪ್ಲಸ್ ಅಲ್ಲಿ, ಇವೆರಡೂ ಸೇರ್ಕೊಂಡು ಕಾಲವಿಳಂಬವಿಲ್ಲದೆ ಸೇರ್ತಾ ಇದ್ದಾವೆ. ಸೇರುವಾಗ ಏನಾಗಿದೆ, ಊರಲ್ಲಿ ಊರಲ್ಲಿ ನೋಡಿ ಈ ಆನ ಅಕ್ಷರ ಇಲ್ಲಿ ಬಂತು, ಆದರೆ ಪೂರ್ವ ಪದದ ಕೊನೆಯಲ್ಲಿದ್ದಂಥ ಸ್ವರಾಕ್ಷರ ಈ ಊ ಲೋಪ ಆಯಿತು, ಇಲ್ಲ, ಇಲ್ಲಿ ಕೂಡಿಸ್ಬಾರ್ದಾಗ ಅದಿಲ್ಲ. ಊರಲ್ಲಿ ಊರ ರ ಆ ಇದೆ, ಅದೇ ಊರು ಊ ಅನ್ನೋದು ಬಿಟ್ಟು ಹೋಯಿತು. ಇದರಲ್ಲಿ ಊ ಎಂಬ ಸ್ವರ ಆ ಎಂಬ ಸ್ವರದ ಸ್ವರ ಬಂದಿದೆ, ಊ ಎಂಬ ಸ್ವರದ ಮುಂದೆ ಆ ಎಂಬ ಸ್ವರ ಬಂದಿದೆ. ಕೂಡಿಸಿ ಬರೆದರೆ ಊರಲ್ಲಿ ಎಂದಾಯಿತು. ಅಂದರೆ ರಕಾರದಲ್ಲಿರ್ತಕ್ಕಂತಹ ರಕಾರದಲ್ಲಿರ್ತಕ್ಕಂತಹ ಉಕಾರ ಏನಾಯಿತು, ಬಿಟ್ಟು ಹೋಯಿತು. ಇನ್ನೂ ಒಂದು ಉದಾಹರಣೆ, ಮಾತು ಅನ್ನುವಾಗ ಊ ಎಂಬ ಸ್ವರ ಇದೆ, ಇಲ್ಲ ಎಂಬುವಲ್ಲಿ ಇ ಅನ್ನೋದು. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಉಕಾರ ಬಂದಿದೆ, ಉತ್ತರ ಪದದ ಪ್ರಾರಂಭದಲ್ಲಿ ಇಕಾರ ಬಂದಿದೆ. ಇವೆರಡನ್ನು ಸೇರಿಸಿದಾಗ ಮಾತಿಲ್ಲ, ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಆದರೆ ಈ ಉಕಾರ ಏನಾಯಿತು? ಲೋಪ ಆಯಿತು. ಹೀಗೆ ಉಕಾರ ಲೋಪ ಆಗಿದ್ರೆ, ಹಾಗೆಯೇ ಆಡು ಪ್ಲಸ್ ಇಸು, ಅಲ್ಲೂ ಕೂಡ ಆಡಿಸು, ಈ ಇದೆ, ಈ ಉಕಾರ ಏನಾಗಿದೆ? ಲೋಪ ಆಗಿದೆ. ಹಾಗೆಯೇ ಬೇರೆ ಅನ್ನುವಾಗ ಎ ಅಂತಕ್ಕಂಥ ಸ್ವರಾಕ್ಷರ ಇದೆ, ಒಬ್ಬ ಅಂತಕ್ಕಂಥದ್ರಲ್ಲಿ ಓ ಅಂತಕ್ಕಂಥ ಸ್ವರಾಕ್ಷರ ಇದೆ. ಅವೆರಡನ್ನೂ ಸೇರಿಸಿದ್ರೆ ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ ಅನ್ನುವಾಗ ಓ ಇದೆ, ಆದರೆ ಎ ಅಂತಕ್ಕಂಥದ್ದು ಏಕಾರ ಲೋಪವಾಗಿದೆ. ಹಾಗೆಯೇ ನಿನಗೆ ಅನ್ನುವಾಗ ಎ ಇದೆ, ಹಾಗೆಯೇ ಅಲ್ಲದೆ ಅನ್ನುವಾಗ ಆ ಇದೆ. ಪೂರ್ವ ಪದದ ಕೊನೆಯಲ್ಲಿ ಎಕಾರ ಇದೆ, ಉತ್ತರ ಪದದ ಪ್ರಾರಂಭದಲ್ಲಿ ಅಕಾರ ಇದೆ. ಇವೆರಡನ್ನು ಸೇರಿಸಿ ಬರೆದಾಗ ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ, ನೋಡಿ ಆ ಅನ್ನೋದು ಉಳ್ಕೊಳ್ತು, ಎ ಅನ್ನೋದು ಲೋಪ ಆಯಿತು. ಹಾಗಾಗಿ ಏಕಾರ ಲೋಪ ಆಗಿದೆ. ಹಾಗೆಯೇ ಇನ್ನೊಂದು ಉದಾಹರಣೆ, ನಾವು ಅನ್ನುವಾಗ ಉಕಾರ ಇದೆ, ಎಲ್ಲ ಅನ್ನುವಾಗ ಎಕಾರ ಇದೆ. ಹಾಗೆ ಹೀಗೆ ನಾವು ಪ್ಲಸ್ ಎಲ್ಲ, ನಾವೆಲ್ಲ, ನಾವೇ, ನೋಡಿ ಇಲ್ಲಿ ಏಕಾರ ಇದೆ, ಉಕಾರ ಲೋಪ ಆಗಿದೆ. ಹೀಗೆ ಸ್ವರದ ಮುಂದೆ ಸ್ವರ ಬಂದು, ಸ್ವರಾಕ್ಷರದ ಮುಂದೆ ಸ್ವರಾಕ್ಷರ ಬಂದಿರುತ್ತೆ. ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ, ಅಂದರೆ ಮೊದಲನೇ ಪದದ ಕೊನೆಯಲ್ಲಿರ್ತಕ್ಕಂಥ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ, ನೆನ್ಪಿಟ್ಕೋಬೇಕು ಇದನ್ನು, ಅರ್ಥವು ಕೆಡದಿದ್ದ ಪಕ್ಷ, ಅವೆರಡನ್ನೂ ಕೂಡಿಸಿದಾಗ ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂತಹ ಸ್ವರ ಲೋಪವಾಗುವ ಲೋಪ ಆಗೋದು ಯಾವಾಗ ಅಂದರೆ ಆ ಪದ ಕೂಡಿಸ್ಬರ್ದಾಗ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇದನ್ನು ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಹಾಗೆಯೇ ಎರಡನೇ ಸಂಧಿ ಆಗಮ ಸಂಧಿ. ಮೇಲೆ ಹೇಳಿದಂತಹ ಲೋಪಸಂಧಿಯನ್ನು ನಾವು ಅರ್ಥವು ಕೆಡದಿದ್ದರೆ ಮಾತ್ರ ಕೆಡದಿದ್ದರೆ ಮಾತ್ರ ಮಾಡಬೇಕು, ಇಲ್ದಿದ್ರೆ ಮಾಡಬಾರ್ದು. ನೋಡಿ, ಮನೆ ಪ್ಲಸ್ ಅನ್ನು ಎಂಬಲ್ಲಿ ಲೋಪ ಮಾಡಿದ್ರೆ ಏನಾಗುತ್ತೆ? ಮನನ್ನು. ಇಲ್ಲಿ ಎ ಅಂತಕ್ಕಂಥದ್ದನ್ನು, ಇಲ್ಲಿ ಆ ಅಂತಕ್ಕಂಥದ್ದಿದೆ, ಇವೆರಡನ್ನು ಕೂಡಿಸಿದಾಗ ಮನನ್ನು ಆ ಇದೆ, ಎ ಹೊರಟೋಯ್ತು. ಆದರೆ ಇದು ಅರ್ಥ ಕೊಡುತ್ತಾ? ಇಲ್ಲ. ಮನನ್ನು ಅನ್ನೋದು ಮನೆಯನ್ನು ಅಂತ ಆಗಬೇಕು. ಹಾಗೆಯೇ ಗುರು ಊ ಇದೆ, ಅನ್ನು ಅನ್ನೋದರಲ್ಲಿ ಆ ಇದೆ, ಇವೆರಡನ್ನೂ ಕೂಡಿಸಿದ್ರೆ ಗುರನ್ನು ಅಂತ ಆಗತ್ತೆ, ಗುರನ್ನು. ಆದರೆ ಈಗ ಇದು ಅರ್ಥ ಕೊಡ್ತಾ ಇದೆಯಾ? ಇಲ್ಲ. ಇವನ್ನು ಕೂಡುವಾಗ ಪದದ ಮಧ್ಯದಲ್ಲಿ ಸ್ವರದ ಮುಂದೆ ಸ್ವರ ಬಂದರೆ ಅವನ್ನ ಬಿಡಿಸಿ ಹೇಳಲು ಆಗೋದಿಲ್ಲ.
ಆಗ ನಾವೇನು ಮಾಡಬೇಕು ಅಂದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಸ್ವರ, ಉತ್ತರ ಪದದ ಪ್ರಾರಂಭದಲ್ಲಿರ್ತಕ್ಕಂಥ ಸ್ವರ, ಈ ಎರಡೂ ಸ್ವರಗಳ ಮಧ್ಯದಲ್ಲಿ ಯಕಾರವನ್ನು ಅಥವಾ ವಕಾರವನ್ನು ಸೇರಿಸಿದಾಗ ಉಚ್ಚಾರ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಪೂರ್ವ ಪದದಲ್ಲಿ ಒಂದು ಸ್ವರ, ಉತ್ತರ ಪದದಲ್ಲಿ ಒಂದು ಸ್ವರ ಇದ್ದು ಅವೆರಡನ್ನೂ ಸೇರಿಸಿ ಅಥವಾ ಕೂಡಿಸಿ ಬರೆದಾಗ ಯಾವುದೇ ಅರ್ಥ ಕೆಡದೇ ಇದ್ದರೆ, ಲೋಪ ಆದರೆ ಅದು ಲೋಪಸಂಧಿ. ಅದು ಅರ್ಥ ಕೆಡುವಂತಿದ್ದರೆ ಆಗೇನು ಮಾಡಬೇಕಾಗತ್ತೆ? ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಸ್ವರ ಮತ್ತು ಉತ್ತರ ಪದದ ಪ್ರಾರಂಭದಲ್ಲಿರ್ತಕ್ಕಂಥ ಸ್ವರಗಳ ಮಧ್ಯದಲ್ಲಿ ಯಕಾರವನ್ನು ವಕಾರವನ್ನು ಸೇರಿಸಿ ನಾವು ಉಚ್ಚಾರ ಮಾಡಿದ್ರೆ ಅದು ಉಪಯುಕ್ತ ಆಗುತ್ತೆ. ಆ ಕಾರಣಕ್ಕೆ ಹೀಗೆ ಹೊಸದಾಗಿ ಸೇರುವ ಅಕ್ಷರವೇ ಆಗಮಾಕ್ಷರ ಅಂತ ಕರೀತಾರೆ ಅದನ್ನು. ಅದನ್ನೇ ಹೊಸ ಅಕ್ಷರಗಳನ್ನು ಸೇರಿಸಿ ಹೇಳುವ ಸಂಧಿಯೇ ಆಗಮ ಸಂಧಿ. ಇದು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಯಕಾರಾಗಮ, ಹಾಗಾದರೆ ಯಕಾರ ಯಾವ್ಯಾವ ಸಂದರ್ಭದಲ್ಲಿ ಬರುತ್ತೆ ಅನ್ನೋಕ್ಕೆ ಒಂದಷ್ಟು ಉದಾಹರಣೆಗಳಿದೆ ನೋಡಿ. ಇಲ್ಲಿ ತೆನೆ ಪ್ಲಸ್ ಅನ್ನು, ತೆನೆ ಪ್ಲಸ್ ಅನ್ನು ಅನ್ನುವಾಗ ತೆನೆ ಅನ್ನುವಾಗ ಇಲ್ಲಿ ಎ ಇದೆ, ಅನ್ನು ಅನ್ನುವಾಗ ಆ ಇದೆ, ಇವೆರಡನ್ನೂ ಕೂಡ ಬರೆದ್ರೆ ತೆನೆನ್ನು ಅಂತ ಬರಿಬೇಕಾಗತ್ತೆ. ಆಗ ಅರ್ಥ ಕೆಟ್ಟೋಗ್ಬಿಡುತ್ತೆ. ಆಗೇನು ಮಾಡಬೇಕು? ನಾವು ಯಕಾರ ಸೇರಿಸ್ಕೋಬೇಕು ಮಧ್ಯದಲ್ಲಿ. ತೆನೆ ಪ್ಲಸ್ ಯ ಪ್ಲಸ್ ಅನ್ನು ತೆನೆಯನ್ನು ಅಂತ ಆಗುತ್ತೆ. ಹೀಗೆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರ ಸೇರಿಸ್ತಾ ಇದ್ದೀವಿ. ಹಾಗೆಯೇ ಕೈ ಪ್ಲಸ್ ಅನ್ನು ಕೈಯನ್ನು, ಚಳಿ ಪ್ಲಸ್ ಅಲ್ಲಿ ಚಳಿಯಲ್ಲಿ, ಮಳೆ ಪ್ಲಸ್ ಇಂದ ಮಳೆಯಿಂದ, ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು, ಈ ಎಲ್ಲವರಲ್ಲೂ ನಾವು ಯಕಾರವನ್ನು ಎರಡು ಸ್ವರಗಳ ಮಧ್ಯದಲ್ಲಿ ಸೇರಿಸ್ತಾ ಇದ್ದೀವಿ. ಕೈ, ಇಲ್ಲಿ ಐ ಇದೆ, ಹಾಗೆಯೇ ಆ ಇದೆ, ಇದ್ರ ಮಧ್ಯದಲ್ಲಿ ಯಾ ಸೇರಿಸಿದ್ದೀವಿ. ಚಳಿ ಅನ್ನುವಾಗ ಈ ಇದೆ, ಇಲ್ಲಿ ಆ ಇದೆ, ಇವೆರಡರ ಮಧ್ಯದಲ್ಲಿ ಯಕಾರ ಸೇರಿಸಿದ್ದೀವಿ. ಮಳೆ ಅನ್ನುವಾಗ ಎ ಇದೆ, ಈ ಇಂದ ಅನ್ನುವಾಗ ಈ ಇದೆ, ಇವೆರಡರ ಮಧ್ಯದಲ್ಲಿ ಯಕಾರ ಸೇರಿಸಿದ್ದೀವಿ. ಗಾಳಿ ಅನ್ನುವಾಗ ಈ ಇದೆ, ಅನ್ನು ಅನ್ನುವಾಗ ಆ ಇದೆ, ಇವೆರಡರ ಮಧ್ಯದಲ್ಲಿ ಯಕಾರ ಸೇರಿಸಿದ್ದೀವಿ. ಹೀಗೆ ಯಕಾರಾಗಮ ಸಂಧಿಯನ್ನು ಮಾಡ್ತೀವಿ. ಇನ್ನು ವಕಾರಾಗಮಕ್ಕೆ ಬರುವುದಾದರೆ ಗುರು ಅನ್ನುವಾಗ ಊ ಇದೆ, ಅನ್ನು ಅನ್ನುವಾಗ ಆ ಇದೆ, ಇವೆರಡನ್ನು ಸೇರಿಸಿದ್ರೆ ಗುರನ್ನು ಅಂತ ಆಗಬೇಕು. ಆದರೆ ಅರ್ಥ ಕೆಡುತ್ತೆ ಅನ್ನೋ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ಒಕಾರ ವಕಾರವನ್ನು ಸೇರಿಸ್ತಾ ಇದ್ದೀವಿ. ಉ ಪ್ಲಸ್ ಆ ಮಧ್ಯದಲ್ಲಿ ವಕಾರವನ್ನು ಸೇರಿಸಿದ್ವಿ. ಹಾಗೆಯೇ ಪಿತೃ ಅನ್ನುವಾಗ ಉಕಾರ, ಅನ್ನು ಅನ್ನುವಾಗ ಅಕಾರ, ಈ ಪಿತೃ ಮತ್ತು ಅನ್ನು ಅನ್ನೋ ಮಧ್ಯದಲ್ಲಿ ವಕಾರವನ್ನು ಸೇರಿಸಿ ನಾವು ಪಿತೃವನ್ನು ಅಂತ ಮಾಡಿದ್ದೀವಿ. ಇದು ವಕಾರಾಗಮ ಸಂಧಿ. ಹಾಗೆಯೇ ಮಗು ಅನ್ನುವಾಗ ಊ ಇದೆ, ಇಗೆ ಅನ್ನುವಾಗ ಈ ಇದೆ, ಇದ್ರ ಮಧ್ಯದಲ್ಲಿ ವಕಾರ ಸೇರಿಸಿ ಮಗುವಿಗೆ ಅಂತಕ್ಕಂತಹ ಒಂದು ವಕಾರಾಗಮ ಸಂಧಿಯನ್ನು ಮಾಡ್ತಾ ಇದ್ದೀವಿ. ಯಕಾರಾಗಮ ಸನ್ ಆಗ್ತಕ್ಕಂಥ ಸಂದರ್ಭ ಯಾವ್ಯಾವುದು, ಯಾವ್ಯಾವ ಸಂದರ್ಭದಲ್ಲಿ ಯಕಾರಾಗಮ ಬರುತ್ತೆ, ಯಾ ಯಾವಾಗ ಸೇರ್ಕೊಳ್ಳುತ್ತೆ ಅಂದರೆ ಆ, ಇ, ಇ, ಎ, ಎ, ಐಗಳ ಮುಂದೆ ಈ ಸ್ವರಗಳು, ಇವೇನು ಐದು ಸ್ವರಗಳಿದ್ದಾವೆ, ಆ, ಇ, ಈ, ಎ, ಎ, I, ಈ ಸ್ವರಗಳ ಮುಂದೆ ಸ್ವರ ಬಂದರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯ ಆಗಮ ಆಗುತ್ತೆ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಹಾಗೆಯೇ ವಕಾರ ಯಾವಾಗ ಬರುತ್ತೆ ಅಂದರೆ ಉ, ಉ, ರು, ಓಗಳ ಮುಂದೆ ಸ್ವರ ಬಂದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ವಕಾರ ಆಗಮ ಆಗುತ್ತೆ. ಯಾವ ಸ್ವರಗಳು ಬಂದಾಗ ವಕಾರ ಬರುತ್ತೆ, ಯಾವ ಸ್ವರಗಳು ಬಂದಾಗ ಯಕಾರ ಬರುತ್ತೆ ಅನ್ನೋದನ್ನು ನೀವು ಚೆನ್ನಾಗಿ ತಿಳ್ಕೊಂಡಿರಬೇಕು. ಇನ್ನು ಮೂರನೇದಾಗಿ ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಒಂದು ಅಕ್ಷರ ಆಲ್ರೆಡಿ ಇರುತ್ತೆ, ಅದರ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರುವುದೇ ಆದೇಶ ಸಂಧಿ. ರೀಪ್ಲೇಸ್ ಆಗುತ್ತೆ. ಒಂದು ಅಕ್ಷರ ಇರುತ್ತೆ, ಆ ಅಕ್ಷರ ಹೋಗಿ ಮತ್ತೊಂದು ಅಕ್ಷರ ಅಲ್ಲಿಗೆ ಬಂದು ಕುಳಿತುಕೊಳ್ಳುತ್ತೆ. ಇದೇ ಆದೇಶ ಸಂಧಿ. ಉದಾಹರಣೆಗೆ ನೋಡಿ, ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಮಳೆ ಅನ್ನುವಾಗ ಎ ಇತ್ತು, ಇಲ್ಲಿ ಕಾ ಇತ್ತು, ಇಲ್ಲಿ ಕಾ ಬದಲಿಗೆ ಏನಾಗ್ತಿದೆ, ಗಾ ಬಂದು ಕೂತ್ಕೋತಾ ಇದೆ. ಕಾ ಹೊರಟೋಯ್ತು, ಗಾ ಬಂದು ಕೂತ್ಕೊಳ್ತು, ಅಂದರೆ ರೀಪ್ಲೇಸ್ ಆಯಿತು. ಹೀಗೆ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿದೆ. ಚಳಿ ಪ್ಲಸ್ ಕಾಲ ಚಳಿಗಾಲ, ಇಲ್ಲೂ ಅಷ್ಟೇ ಕಕಾರಕ್ಕೆ ಈ ಕಾ ಬದಲಿಗೆ ಗಾ ಬಂದಿದೆ. ಹಾಗೆಯೇ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಅಲ್ಲಿ ನೋಡಿ ಉತ್ತರ ಪದದ ಪ್ರಾರಂಭದಲ್ಲಿದ್ದಂಥ ತಾಗೆ ಬದಲಾಗಿ ದಾ ಅಕ್ಷರ ಬಂದಿದೆ, ಅಂದರೆ ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ಕಣ್ ಪ್ಲಸ್ ಪನಿ ಕಂಬನಿ, ನೋಡಿ ಇಲ್ಲಿ ಪ ಅನ್ನೋದಕ್ಕೆ ಬಾ ಆದೇಶವಾಗಿ ಬಂದಿದೆ, ಹಾಗಾಗಿ ಕಂಬನಿ ಆದೇಶ ಸಂಧಿಯಾಗಿದೆ. ಹೀಗೆ ಆದೇಶ ಸಂಧಿಯಲ್ಲಿ ಬಹಳ ಮುಖ್ಯವಾಗಿ ನೆನ್ಪಿಟ್ಕೋಬೇಕು, ಕಾ ಬಂದರೆ ಅಲ್ಲಿಗೆ ಏನು ಬರುತ್ತೆ, ಗಾ ಅಕ್ಷರ ಬರುತ್ತೆ. ಉತ್ತರ ಪದದ ಪ್ರಾರಂಭದಲ್ಲಿ ಕಾಗೆ ಗ ಆದೇಶವಾಗಿ ಬರುತ್ತೆ. ಹಾಗೆಯೇ ತಾ ಅಕ್ಷರಕ್ಕೆ ದಾ ಅಕ್ಷರ ಆದೇಶವಾಗಿ ಬರುತ್ತೆ, ಪಾ ಅಕ್ಷರಕ್ಕೆ ಬಾ ಅಕ್ಷರ ಆದೇಶವಾಗಿ ಬಂದಿರುತ್ತೆ. ಇದು ಈ ಬದಲಾವಣೆ ಎಲ್ಲಿ ನಡೆಯುತ್ತೆ ಅಂದರೆ ಉತ್ತರ ಪದದ ಪ್ರಾರಂಭದಲ್ಲಿ ನಡೆಯುತ್ತೆ. ಹಾಗಾಗಿ ಆದೇಶ ತನ್ ಸಂಧಿ ಅಂದರೆ ಕತಪಗಳಿಗೆ ಗದಬಗಳು ಆದೇಶವಾಗಿ ಬರ್ತವೆ ಸಾಮಾನ್ಯವಾಗಿ. ಇನ್ನು ಲೋಪಸಂಧಿ ಆಯಿತು, ಆಗಮ ಸಂಧಿ ಆಯಿತು, ಆದೇಶ ಸಂಧಿ ಆಯಿತು. ಇನ್ನು ಕೆಲವು ಸ್ವರದ ಮುಂದೆ ಸ್ವರ ಬಂದ್ರೂ ಕೆಲವು ಕಡೆಗಳಲ್ಲಿ ಲೋಪ ಸಂಧಿನೂ ಆಗಲ್ಲ, ಆಗಮ ಸಂಧಿನೂ ಆಗಲ್ಲ, ಸಂಧಿ ಕಾರ್ಯನೇ ನಡೆಯಲ್ಲ. ಸಂಧಿ ಕಾರ್ಯಗಳು ಆಗದೇ ಇದ್ದಂಥ ಸಂದರ್ಭದಲ್ಲಿ ಅಂತಹ ಲೋ ಸ್ವರದ ಮುಂದೆ ಸ್ವರಾಕ್ಷರ ಬಂದಿದೆ, ಆದರೆ ಸಂಧಿ ಆಗ್ತಾ ಇಲ್ಲ, ಸಂಧಿ ಕಾರ್ಯ ನಡೀತಾ ಇಲ್ಲ, ಅಂಥದ್ದನ್ನು ನಾವು ಪ್ರಕೃತಿ ಭಾವ ಅಂತ ಹೇಳಿ ಕರಿತೀವಿ.
ನಾನು ಆಗಲೇ ಹೇಳ್ತಿದ್ದೆ, ಸ್ವರದ ಮುಂದೆ ಸ್ವರ ಬಂದು ಕಾಲ ವಿಳಂಬವಿಲ್ಲದೆ ಎರಡು ಅಕ್ಷರಗಳು ಸೇರಿಕೊಂಡ್ರೆ ಅದನ್ನು ಸಂಧಿ ಅಂತೀವಿ ಅಂತ. ಹೀಗೆ ಕಾಲ ವಿಳಂಬವಿಲ್ಲದೆ ಸಂಧಿ ಆಗಬೇಕಾಗ್ದೇನೆ ಸಂಧಿ ಆಗಲೇ ಇಲ್ಲ ಅಂದರೆ, ಅದು ಸೇರ್ಕೊಳ್ಳಿಲ್ಲ ಅಂದರೆ ಅಂಥದ್ದನ್ನು ನಾವು ಪ್ರಕೃತಿ ಭಾವ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನೋಡಿ, ಪ್ರಕೃತಿ ಭಾವಕ್ಕೆ ಆಹಾಹ ಎಷ್ಟು ಚೆನ್ನಾಗಿದೆ, ಆಹಾಹ ಎಷ್ಟು ಚೆನ್ನಾಗಿದೆ, ಅಯ್ಯೋ ಇದೇನು, ಓಹೋ ಅವನು ಬಂದನೇ, ಅಕ್ಕ ಇತ್ತ ಬಾ, ದೇವರೇ ಇನ್ನೇನು ಗತಿ, ರಾಮ ಅಲ್ಲಿ ನೋಡು. ಇವೆಲ್ಲವೂ ಕೂಡ ಪ್ರಕೃತಿ ಭಾವಗಳು. ಇವನ್ನ ನಾವು ಸಂಸಿ ಅಂದರೆ ಸೇರಿಸಿ ಹೇಳೋದಕ್ಕೆ ಆಗಲ್ಲ. ಇವೆಲ್ಲವೂ ಕೂಡ ಸಂಧಿ ಕಾರ್ಯ ನಡೆಯಲ್ಲ ಇದರಲ್ಲಿ. ಹಾಗಾಗಿ ಇವನ್ನ ಪ್ರಕೃತಿ ಭಾವ ಅಂತ ಕರಿತೀವಿ. ಇದು ಯಾವ್ಯಾವ ಸಂದರ್ಭದಲ್ಲಾಗುತ್ತೆ ಅಂದರೆ ಪ್ಲುತಸ್ವರಗಳ ಮುಂದೆ ಸ್ವರ ಪರವಾದರೆ. ಪ್ಲುತಸ್ವರ ಅಂದರೆ ನಿಮಗೆ ಗೊತ್ತಿರಬೇಕು, ಸ್ವರಗಳಲ್ಲಿ ನಾವು ಏಕಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತಕ್ಕಂಥ ಅಕ್ಷರಗಳು ಅಂತ ಎಲ್ಲ ಕರೀತಾರೆ. ಪ್ಲುತ ಅಂದರೆ ದೀರ್ಘಕಾಲ, ಎರಡಕ್ಕಿಂತ ಹೆಚ್ಚು ಮಾತ್ರೆಯ ಕಾಲದಲ್ಲಿ ಬಳಸ್ತಕ್ಕಂಥ ಅಕ್ಷರಗಳನ್ನು ನಾವು ಪ್ಲುತಸ್ವರಗಳು ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಪ್ಲುತಸ್ವರಗಳನ್ನು ಮೂರು ಅಂತಕ್ಕಂಥ ಸಂಖ್ಯೆಯಿಂದ ಗುರುತಿಸಿರ್ತಾರೆ. ಮೂರು ಅಂತಕ್ಕಂಥ ಸಂಖ್ಯೆ ಇರುತ್ತೆ. ಇಲ್ಲಿ ಈ ಪ್ಲುತಸ್ವರಗಳ ಮುಂದೆ ಸ್ವರಪರವಾದರೆ ಸಂಧಿ ಕಾರ್ಯವನ್ನು ಮಾಡಬಾರ್ದು. ಚೆನ್ನಾಗಿ ಗೊತ್ತಿರಬೇಕು. ಸಂಧಿ ಕಾರ್ಯ ಯಾವಾಗ ಮಾಡಬಾರ್ದು ಅಂದರೆ ಪ್ಲುತಸ್ವರಗಳು ಬಂದಿರ್ತವೆ. ಈಗ ಉದಾಹರಣೆಗೆ ರಾಮ ಅನ್ನುವಾಗ ಮಾ ಅನ್ನೋದು ಪ್ಲುತಸ್ವರ, ಅಲ್ಲಿ ನೋಡು, ಈಗ ಸಂಧಿ ಕಾರ್ಯ ಮಾಡಬಾರ್ದು. ರಾಮ ಅಲ್ಲಿ ನೋಡು, ಅಣ್ಣ ಇತ್ತಬ, ಅಣ್ಣ ಅಂತಕ್ಕಂಥದ್ದು ಇದೆಯಲ್ಲ, ಇದು ಪ್ಲುತಸ್ವರ. ಈ ಪ್ಲುತಸ್ವರದ ಮುಂದೆ ನಾವು ಸ್ವರಪರವಾದರೆ ಅಲ್ಲಿ ಪ್ರಕೃತಿ ಭಾವ ಆಗುತ್ತೆ ಹೊರತು ಸಂಧಿ ಕಾರ್ಯ ನಡೆಯಲ್ಲ. ಹಾಗೆಯೇ ಭಾವಸೂಚಕ ಅವ್ಯಯಗಳು ಇರ್ತವೆ ಕೆಲವು. ಉದಾಹರಣೆಗೆ ಆಹಾಹ, ಅಬ್ಬಾ, ಅಯ್ಯೋ, ಓಹೋ, ಛೇ ಅಂತಕ್ಕಂಥ ಇವೆಲ್ಲವೂ ಕೂಡ ಭಾವಸೂಚಕ ಅವ್ಯಯಗಳು. ಈ ಭಾವನೆಗಳನ್ನು ಸೂಚಿಸ್ತಕ್ಕಂಥ ಅವ್ಯಯಗಳಿದಾವಲ್ಲ, ಇಂತಹ ಶಬ್ದಗಳ ಮುಂದೆ ಸ್ವರಾಕ್ಷರಗಳು ಪರವಾದರೆ ಸಂಧಿ ಕಾರ್ಯ ಆಗಲ್ಲ, ಆಗಲೂ ಕೂಡ ಪ್ರಕೃತಿ ಭಾವ ಬರುತ್ತೆ. ಮೊದಲನೇದು ಪ್ಲುತಸ್ವರಗಳ ಮುಂದೆ ಸ್ವರ ಬಂದಾಗ, ಎರಡನೇದು ಭಾವಸೂಚಕಗಳ ಮುಂದೆ ಸ್ವರ ಬಂದಾಗ ಸಂಧಿ ಕಾರ್ಯ ನಡೆಯಲ್ಲ. ನೋಡಿ, ಅಯ್ಯೋ ಇದೇನು, ಅಬ್ಬಾ ಅದು ಹಾವೇ, ಓಹೋ ಅವನೇನು, ಈ ತರಹ ಏನು ಭಾವಸೂಚಕ ಪದಗಳಿರುತ್ತೆ ಅದ್ರ ಮುಂದೆ ಸ್ವರಗಳು ಬಂದಾಗ ಅದು ಸಂಧಿ ಕಾರ್ಯ ಆಗಲ್ಲ, ಅದು ಪ್ರಕೃತಿ ಭಾವ ಆಗುತ್ತೆ. ಹಾಗೆಯೇ ಆ ಎಂಬ ದೀರ್ಘ ಸ್ವರದ ಮುಂದೆ ಅ, ಆ, ಐ, ಔ ಅಕ್ಷರಗಳು ಬಂದರೆ ಸಂಧಿ ಕಾರ್ಯ ಮಾಡಬಾರ್ದು. ನೋಡಿ, ಈಗ ಆ ಅಂಗಡಿ, ನೋಡಿ ಆ ಅನ್ನೋ ಅಕ್ಷರದ ಮುಂದೆ ಆ ಅಕ್ಷರ ಬಂದಿದೆ, ಆಗ ಅದನ್ನು ಸಂಧಿ ಕಾರ್ಯ ಮಾಡಬಾರ್ದು. ಅದು ಏನಾಗುತ್ತೆ?
ಪ್ರಕೃತಿ ಭಾವ ಆಗುತ್ತೆ, ಆ ಅಂಗಡಿ. ಹಾಗೆಯೇ ಆ ಅಂತಕ್ಕಂಥದ್ದು ಅರಸು, ಆ ಅರಸು, ಆ ಅರಸು. ಹಾಗೆಯೇ ಆ ಆಡು, ಆ ಆಡು ಅನ್ನುವಾಗ ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು, ಆ ಆಡು ಅಂತಲೇ ಬರುತ್ತೆ ಹೊರತು ಅಲ್ಲಿ ಸಂಧಿ ಕಾರ್ಯ ನಡೆಯಲ್ಲ. ಇನ್ನು ನೆಕ್ಸ್ಟು ನಾವು ಇದುವರೆಗೆ ನಿಮಗೆ ಒಂದು ಕನ್ನಡ ವ್ಯಾಕರಣದಲ್ಲಿ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದಾದಂಥ ಒಂದಷ್ಟು ವಿಚಾರಗಳನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಮುಂದಿನ ತರಗತಿಗಳಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮ್ಮ ಸ್ಪರ್ಧಾಯುಗ ಯೂಟ್ಯೂಬ್ ಚಾನಲನ್ನು ಶ್ರದ್ಧೆಯಿಂದ ನೋಡಿ ಅಭ್ಯಾಸ ಮಾಡಿ ಕೆಲಸ ಪಡ್ಕೊಳ್ಳಿ ಅಂತ ಹೇಳ್ತಾ, ಇದು ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗಾಗಿ ಇರ್ತಕ್ಕಂಥ ಒಂದು ಚಾನಲ್ಲು. ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.